Hi hello ನಮಸ್ಕಾರ ಎಲ್ಲರಿಗೂ, welcome back to my YouTube channel. ನಾನು ಪೂಜಾ. ಎಲ್ಲರೂ ಹೇಗಿದ್ದೀರಾ? ನಾವು ಕೂಡ ತುಂಬ ಚೆನ್ನಾಗಿದ್ದೀವಿ. ನೀವು ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಬನ್ನಿ ಇವತ್ತಿನ ವಿಡಿಯೋ ಶುರು ಮಾಡೋಣ. ಆ ಮಕ್ಕಳ ರಿಸಲ್ಟ್ ನೋಡೋಣ ಅಂತ ಸ್ಕೂಲ್ ಹತ್ರ ಹೋಗ್ತಿದ್ವಿ. ಏಪ್ರಿಲ್ ಟೆಂತ್ ಈ ವಿಡಿಯೋ ಮಾಡಿರೋದು. ಮಗಂದು ತುಂಬಾ ಚೆನ್ನಾಗಿ ಬಂದಿದೆ, ಮಗಳದು ಅಷ್ಟೇ ತುಂಬಾ ಚೆನ್ನಾಗಿ ಬಂದಿದೆ ರಿಸಲ್ಟು. ನಾವೇನು ಇಷ್ಟೇ ತೆಗಿಬೇಕು ಅಷ್ಟೇ ತೆಗಿಬೇಕು ಅಂತ ಮಕ್ಳಿಗೆ ಯಾವತ್ತೂ ಫೋರ್ಸ್ ಮಾಡಿಲ್ಲ. ನಮ್ಮ ಮಕ್ಳಿಗೆ ನಾವು ಇದುವರೆಗೂ ಕುತ್ಕೊಂಡು ಕೂಡ ಹಿಂಗೆ ಓದಬೇಕು ಹಂಗೆ ಓದಬೇಕು ಅಂತಲೂ ಯಾವತ್ತೂ ಫೋರ್ಸ್ ಮಾಡಿಲ್ಲ. ತುಂಬ ಚೆನ್ನಾಗೇ ಮಾರ್ಕ್ಸನ್ನು ತೆಗ್ದಿದ್ದಾರೆ. ಟೀಚರ್ಸು ಕೂಡ ಒಳ್ಳೆ ಒಪಿನಿಯನ್ನ ಕೊಟ್ಟರು, ತುಂಬಾ ಖುಷಿ ಆಯಿತು ಕೇಳಿ. ಹಾಗೆ ಮಗಳದು ಎಫ್ ಎ ತ್ರೀ ಒಂದಕ್ಕೆ ಆಬ್ಸೆಂಟ್ ಆಗಿದ್ಲು, ಅದು ಗೊತ್ತಿರ್ಬೋದು ತುಂಬ ಜನಕ್ಕೆ ರೀಸನ್ನು. ಆವಾಗ ಆಬ್ಸೆಂಟ್ ಕೊಟ್ಟಿಲ್ಲ ಅವರು, ಬಿ ಪ್ಲಸ್ ಕೊಟ್ಬಿಟ್ಟಿದ್ದಾರೆ. ಅದೊಂದು ಬೇಜಾರಾಯಿತು. ಮಾರ್ಕ್ಸ್ ಕಾರ್ಡಲ್ಲಿ ಇದೆ ಫಸ್ಟು ಅದನ್ನು ನೋಡಿದ್ದು, ಅದಿಲ್ಲ ಅಂದರೆ ಓಕೆ. ಹಾಗೆ ಇದು ಅವತ್ತು ಸಂಜೆ ಮನೆಯವ್ರು ಹೊರಗಡೆ ಹೋಗೋಣ ರೆಡಿ ಆಗು ಅಂದರು. ರೆಡಿ ಆಗಿಬಿಟ್ಟು ಬಂದೆ. ಸಡನ್ನಾಗಿ ಕರ್ಕೊಂಬಂದು ಸಂಗೀತ ಶೋರೂಮ್ ಮುಂದೆ ನಿಲ್ಲಿಸಿದ್ರು. ಯಾಕೆ ಏನು ಅಂತ ನನಗೆ ಡೌಟ್ ಬಂತು, ಏನಿದು ಸಡನ್ನಾಗಿ ಈ ಥರ ಕರ್ಕೊಂಬಂದ್ರಲ್ಲ ಅಂತ. ಆಮೇಲೆ ಅಲ್ಲಿ ಹೋದ್ಮೇಲೆ ಹೇಳಿದ್ರು ಮೊಬೈಲ್ನ ತಗೊಳ್ಳೋಣ ಅಂದ್ಬಿಟ್ಟು. ನಿಜವಾಗ್ಲೂ ಶಾಕ್ ಆಯಿತು ಅಂತಲೇ ಹೇಳ್ಬೋದು. ತುಂಬ ದಿನದ ಹಿಂದೆ ನಾನು ಅವ್ರಿಗೆ ಹೇಳಿದ್ದೆ ನನಗೆ ಮೊಬೈಲ್ ಬೇಕು ಅಂತ. ಅವರು ಇಷ್ಟು ಬೇಗ ಕೊಡಿಸ್ತಾರೆ ಅಂತ ನಾನು ಅಂದ್ಕೊಂಡೇ ಇರಲಿಲ್ಲ. ಹಾಗೆ ಒಂದು ಕಡೆ ಅಲ್ಲಿ ವಿಚಾರಿಸಿದ್ವಿ, ನಮಗೆ ಬೇಕಾದಂಥ ಮೊಬೈಲಲ್ಲಿ ಸಿಗಲಿಲ್ಲ. ಈಗ ಒಂದು ಸ್ವಲ್ಪ ನಾವು ಇನ್ವೆಸ್ಟ್ ಜಾಸ್ತಿನೇ ಮಾಡಬೇಕಾದ್ರೆ ಒಂದು ಎರಡು ಮೂರು ಕಡೆ ವಿಚಾರಿಸಿ ತಗೊಂಡ್ರೆ ಒಳ್ಳೆಯದು ಅಂದ್ಬಿಟ್ಟು ಅವರ ಒಪಿನಿಯನ್ನು. ಹಂಗಾಗಿ ನಮ್ಮ ಊರಲ್ಲಿ ಯಾವ್ಯಾವ ಶೋರೂಮ್ಗಳಿದೆ ನೋಡೋಣ ಅಂದ್ಬಿಟ್ಟು ಈಗ ಇನ್ನೊಂದು ಕಡೆ ಹೋಗ್ತಾಯಿದ್ದೀವಿ. ತುಂಬ ದಿನಗಳಿಂದ ಒಂದು ಆಸೆ ಇತ್ತು ನನಗೆ, ನಾನು ಒಂದಿನ iPhoneನ ತಗೋಬೇಕು ಅಂದ್ಬಿಟ್ಟು ಹೇಳ್ತಾನೆ ಇದ್ದೆ ಮನೆಯವ್ರಿಗೆ. ಯಾವುದಾದ್ರೂ ಇನ್ಸ್ಟಾಗ್ರಾಮಲ್ಲೆಲ್ಲ ವೀಡಿಯೋಸ್ ನೋಡಿದಾಗ ಇವ್ರು ತಗೊಂಡ್ರು ನಾವು ಯಾವಾಗ ತಗೊಳ್ಳೋದು ಅಂತ ಹೇಳ್ತಾನೆ ಇದ್ದೆ. ಆದರೆ ಇಷ್ಟು ಬೇಗ ಅದಕ್ಕೆ ಟೈಮ್ ಕೂಡ ಬರುತ್ತೆ ಅಂತ ನಿಜವಾಗ್ಲೂ ಗೊತ್ತಿರಲಿಲ್ಲ. ಗಿರಿಯಾಸ್ ಅಂತ ಒಂದು ಶೋರೂಮ್ ಇದೆ, ಅಲ್ಲೂ ಕೂಡ ವಿಚಾರಿಸಿದ್ವಿ, ಅಲ್ಲೂ ಕೂಡ ಸ್ಟಾಕ್ ಇರಲಿಲ್ಲ. ನಾವು ಬಟ್ ಫೈನಲ್ಲು ನಮ್ಮ ಮನೆಯವರು ಇಲ್ಲಿ ಈ ಶಾಪಲ್ಲಿ ಬಂದು ವಿಚಾರಿಸ್ಕೊಂಡು ಹೋಗಿದ್ರಂತೆ ಹಿಂದಿನ ದಿನ ಎಲ್ಲ. ಆಗ ಒಂದ್ಸಲ ಎಲ್ ಎರಡು ಮೂರು ಕಡೆ ಸೆಕೆಂಡ್ ಒಪಿನಿಯನ್ ತಗೊಂಡ್ರೆ ಒಳ್ಳೇದಲ್ವಾ ಇಷ್ಟೊಂದು ಇನ್ವೆಸ್ಟ್ ಮಾಡೋವಾಗ ಅಂದ್ಬಿಟ್ಟು ಅಲ್ಲಿ ಎರಡೂ ಕಡೆ ಸ್ಟಾಕ್ ಇರಲಿಲ್ಲ.
ನೋಡೋಕೆ ಹೋಗಿದ್ವಿ. ಬಟ್
ಈ ಶಾಪಲ್ಲಿ ಕೂಡ ಸ್ಟಾಕ್ ಇತ್ತು, ಬಟ್ ನನಗೆ ಇನ್ನೂ ಸ್ವಲ್ಪ ಸ್ಟೋರೇಜ್ ಜಾಸ್ತಿ ಇರೋದು ಬೇಕಿತ್ತು. ಅದಕ್ಕೆ ಅವರು ನೆಕ್ಸ್ಟ್ ಡೇ ಬನ್ನಿ ತರಿಸ್ಕೊಡ್ತೀವಿ ಅಂತ ಹೇಳಿದ್ರು. ಎಷ್ಟೇ ಜನ ಇದ್ದರೂ ಶಾಪಲ್ಲಿ ತುಂಬಾ ಕೂಲಾಗಿ ಎಲ್ಲ ಕಸ್ಟಮರ್ಸ್ನು ಹ್ಯಾಂಡಲ್ ಮಾಡ್ತಾರೆ. ನಾವು ತುಂಬ ವರ್ಷದಿಂದ ಇಲ್ಲಿ ರೆಗ್ಯುಲರ್ ಕಸ್ಟಮರ್ಸ್ ಅಂತಲೇ ಹೇಳ್ಬೋದು. ನಾನು ಈಗ ಯೂಸ್ ಮಾಡ್ತಿರೋ ಅಂಥ ಮೊಬೈಲ್ ಕೂಡ ಇದೇ ಶಾಪಲ್ಲೇ ತಗೊಂಡಿದ್ದು. ನಾನು ಯೂಟ್ಯೂಬ್ ಸ್ಟಾರ್ಟ್ ಮಾಡಿದಾಗ ಈ ಮೊಬೈಲ್ನ ತಗೊಂಡಿದ್ದೆ, ಅದು ಕೂಡ ಇದೇ ಶಾಪಲ್ಲೇ. ತುಂಬ ಚೆನ್ನಾಗಿ ಅಲ್ಲಿ ಒಂದು ಸಲನೂ ಕೂಡ ನಾನು ಏನು ರಿಪೇರಿ ಅಂತ ಮಾಡಿಸೇ ಇಲ್ಲ. ಇದು ಕೂಡ ಚೆನ್ನಾಗೇ ಇದೆ, ಬಟ್ ನನಗೆ ಈಗ ಇನ್ನೂ ಸ್ವಲ್ಪ ಚೆನ್ನಾಗಿರೋದು ಬೇಕು ಅಂತ ಆಸೆ ಆಗಿತ್ತು. ಹಾಗೆ ಇನ್ಸ್ಟಾಗ್ರಾಮ್ ಎಲ್ಲ ಇನ್ನು ಮುಂದೆ makeup ಕ್ಲಾಸ್ಗಳೆಲ್ಲ ಮಾಡೋದ್ರಿಂದ ಇನ್ಸ್ಟಾಗ್ರಾಮ್ನ ಸ್ವಲ್ಪ ಬಿಲ್ಡ್ ಮಾಡ್ಕೊಳ್ಳೋಕ್ಕೆ ಈ ಥರ ಮೊಬೈಲ್ ನನಗೆ ಬೇಕಿತ್ತು. ಹಂಗಾಗಿ ಮನೆಯವರು ಇವತ್ತು ಮೊಬೈಲ್ನ ಬರ್ಡೇಗೆ ಗಿಫ್ಟಾಗಿ ಕೊಡಿಸ್ತಾ ಇದ್ದಾರೆ. ಯುಗಾದಿ ಆಫರ್ ಏನಿಲ್ವಾ ಅಣ್ಣ?
ಐಫೋನ್ಸ್ಗೆ ಆಕ್ಸರೀಸ್ ಹಾಕೊಡ್ತೀನಿ, ಒರಿಜಿನಲ್ ಗ್ಲಾಸು ಪೌಚು ಅಡಾಪ್ಟರ್ ನೀವೇ
ಇದಕ್ಕಿಲ್ವಾ?
ಆ ಪರ್ಟಿಕ್ಯುಲರ್
ಪರ್ಚೇಸ್ ಮಾಡ್ಬೋದು.
ಹಾಂ,
ಈ ಐಫೋನ್ಸಲ್ಲಿ
ಅವನೇ ಮಾತ್ರ.
ಅಲ್ಲ, ನೆನ್ನೆ ಮೊನ್ನೆ ಎಲ್ಲ ಹಾಕ್ತಿದ್ರು ಯುಗಾದಿ ಆಫರ್ ಅಂತ, ಬೇರೆ ಹೋಗಿದೆ.
ಅದೇ ಬೇರೆ ಬೇರೆ ವಿವೋ ಓಪೋಗೆ, ಐಫೋನ್ಸ್ಗೆ ಇದೊಂಥರ ರಾಯಲ್ ಇದೆ.
ಹಾಂ, ಇದಕ್ಕಿಲ್ಲ. ನೋಡಿದ್ರಿ ಅಲ್ಲ, ಒರಿಜಿನಲ್ ಐಫೋನಿಗೆ ಯಾವುದೇ ರೀತಿ ಆಫರ್ಗಳೆಲ್ಲ ಏನಿರಲ್ಲ. ಬ್ಯಾಂಕ್ ಕ್ರೆಡಿಟ್ ಕಾರ್ಡ್ಗೆ ಏನಾದರೂ ಯೂಸ್ ಮಾಡ್ತೀವಿ ಅಂದರೆ ಕೆಲವೊಂದಕ್ಕೆ ಒಂದು ಫೈವ್ ಪರ್ಸೆಂಟು ಸಿಕ್ಸ್ ಪರ್ಸೆಂಟ್ ಆ ಥರ ಡಿಸ್ಕೌಂಟ್ ಸಿಗುತ್ತೆ ಅಷ್ಟೇ. ನಾನಿವತ್ತು ಎರಡು ಮೊಬೈಲ್ಗಳನ್ನ ಶಾಪಿಂಗ್ ಮಾಡ್ತಾಯಿದ್ದೀನಿ. ಏನಕ್ಕೆ ಅಂದ್ಬಿಟ್ಟು ನನ್ನ ಬರ್ತಡೇ ದಿನ ನಾನು ರಿವೀಲ್ ಮಾಡ್ತೀನಿ. ಒಬ್ಬರಿಗೆ ಗಿಫ್ಟಾಗಿ ಕೊಡ್ತಾಯಿದ್ದೀನಿ ಇದನ್ನು. ಹಂಗೆ ಹಂಗಾಗಿ ಎರಡು ಮೊಬೈಲ್ನ ತೊಗೊಂಡೆ, ಒಂದು ನನಗೆ ಮತ್ತು ಇದು ಇನ್ನೊಬ್ಬರಿಗೆ. ಯಾರಿಗೆ ಅಂತ ನನ್ನ ಬರ್ತಡೇ ವ್ಲಾಗ್ವರೆಗೂ ನೀವು ವೆಯ್ಟ್ ಮಾಡಬೇಕಾಗುತ್ತೆ. ಏಪ್ರಿಲ್ ಫೋರ್ಟೀನ್ ನನ್ನ ಬರ್ತಡೇ ಇರೋದು. ಹಾಗೆ ಅಡ್ವಾನ್ಸ್ ಆಗೇ ಗಿಫ್ಟ್ನ ಮಾಡ್ತಿದ್ದಾರೆ ಮನೆಯವರು. ಅಂದರೆ ನಮಗೆ ಗುರುವಾರ ತೊಗೊಂಡ್ರೆ ಒಳ್ಳೆ ದಿನ, ಆದಷ್ಟು ಒಳ್ಳೆ ಕೆಲಸಗಳನ್ನೆಲ್ಲ ಗುರುವಾರನೇ ಶುರು ಮಾಡಿದ್ದೀವಿ. ಹಂಗಾಗಿ ಗುರುವಾರನೇ ತಗೊಂಡ್ಬಿಟ್ಟು ಕೊಡಿಸ್ತಾ ಇದ್ದಾರೆ. ಹಾಗೆ ನಾವು ಊರಿಗೆ ಬೇರೆ ಹೋಗಬೇಕಿತ್ತು, ಹಾಗಾಗಿ ತೊಗೊಂಬಿಡೋಣ, ಬ ಅಲ್ಲಿಗೆ ಹೋಗಿ ಬರೋ ಅಷ್ಟರಲ್ಲಿ ಎಲ್ಲ ಸೆಟ್ ಮಾಡ್ಕೋಬೋದು ಅಂದ್ಬಿಟ್ಟು ಇವತ್ತೇ ತಗೊಳ್ಳೋಣ ಅಂತ ತಗೊತಾ ಇದ್ದೀವಿ. ಒಂದು ಸೆಲೆಕ್ಟ್ ಆಯಿತು. ನೆಕ್ಸ್ಟ್ ಈಗ ನಮಗೆ ಬೇಕಾಗಿದ್ದು ನಮ್ಮ ಕೈಯಲ್ಲಿದೆ ಇವಾಗ. ತುಂಬಾ ಖುಷಿ ಆಗ್ತಿತ್ತು, ತುಂಬಾ ಎಕ್ಸೈಟ್ ಆಗಿದ್ದೆ ನಾನು ಕೂಡ ನೋಡೋಕ್ಕೆ. ಲೈಫಲ್ಲಿ ಫಸ್ಟು ಟೈಮು ಇಷ್ಟೊಂದು ಕಾಸ್ಟ್ಲಿ ಗಿಫ್ಟನ್ನು ತಗೊತಾ ಇರೋದು ಇದೇ ಫಸ್ಟು. ಹಾಗೆ ಅಲ್ಲಿ ಇನ್ನೊಬ್ಬರು ಕಸ್ಟಮರು ಆಪಲ್ ವಾಚ್ನ ತಗೊತಿದ್ರು. ಹೇಗಿರುತ್ತೆ ನೋಡಬೇಕು ಅಂತ ನನಗೂ ಕೂಡ ಆಸೆ ಇತ್ತು. ಫಸ್ಟ್ ಟೈಮ್ ನಾನು ನೋಡ್ತಾ ಇರೋದು. ತರ್ಟಿ ಏಯ್ಟ್ ತೌಸಂಡ್ ಅಂತೆ ಇದು ವಾಚು, ಸ್ಮಾರ್ಟ್ ವಾಚ್ ಆಪಲ್ದು. ನೋಡಿ, ಅದು ಆಪಲ್ ಸಿಂಬಲ್ ನೋಡೋಕ್ಕೆ ಒಂಥರ ಖುಷಿ ಅಲ್ವಾ. ಒಬ್ಬರು ತಗೊಳ್ತಿದ್ರು ನಾವಲ್ಲಿದ್ದಾಗೇ, ಚೆನ್ನಾಗಿತ್ತು ಅದು ಕೂಡ, ಮೊಬೈಲ್ ಥರನೇ ಯೂಸ್ ಮಾಡ್ಬೋದು ಎಲ್ಲ ಅಂತ ಹೇಳ್ತಾಯಿದ್ರು. ನಾನು ಫಸ್ಟ್ ಟೈಮ್ ತುಂಬ ಹತ್ರದಿಂದ ನೋಡ್ತಾ ಇರೋದು ಇದೆಲ್ಲ. ನಿಮ್ಮ ಹತ್ರ ಯಾರ ಹತ್ರ ಆದರೂ ಇದೆಯಾ ಈ ಥರ ವಾಚು ಯೂಸ್ ಮಾಡ್ತಿದ್ದೀರಾ ಆಲ್ರೆಡಿ ಅಂದ್ಬಿಟ್ಟು ಕಮೆಂಟಲ್ಲಿ ತಿಳಿಸಿ. ನನಗೇನೋ ವಾಚಿಗೆ ಇಷ್ಟೊಂದು ಇನ್ವೆಸ್ಟ್ ಮಾಡೋದು ಜಾಸ್ತಿ ಆಯಿತು ಅಂತಲೇ ಅನ್ನಿಸ್ತು. ಅಂದರೆ ಮೊಬೈಲ್ ಆದರೆ ಓಕೆ, ಅದು ಅದರಿಂದ ನಮಗೆ ತುಂಬಾ ಯೂಸ್ ಇದೆ. ವಾಚ್ ಜಸ್ಟು ಟೈಮ್ ಒಂದು ನೋಡೋಕ್ಕೆ ಇಷ್ಟೊಂದು ಇನ್ವೆಸ್ಟ್ ಮಾಡ್ತಾರಾ ಅಂತ ಅನ್ನಿಸ್ತು. ಹಾಗೆ ಈಗ ನನ್ನ ತುಂಬ ದಿನಗಳ ಕನಸು ಈಗ ನನ್ನ ಕೈಯಲ್ಲಿ ಸೇರಿದೆ. ತುಂಬಾ ಖುಷಿ ಆಗ್ತಿತ್ತು. ಆದರೆ ಅಲ್ಲಿ ವಿಡಿಯೋದಲ್ಲೆಲ್ಲ ಎಲ್ಲದನ್ನು ನಾವು ಎಕ್ಸ್ಪ್ರೆಸ್ ಮಾಡೋಕ್ಕಾಗಲ್ಲ. ಒಂದು ಶಾಪವರು ಯೂಟ್ಯೂಬ್ಗೆ ಅಂದ್ಬಿಟ್ಟು ವೀಡಿಯೋ ಮಾಡಿಕೊಡ್ತಿದ್ರು, ಮನೆಯವರು ಇನ್ಸ್ಟಾಗ್ರಾಮ್ಗೆ ಅಂದ್ಬಿಟ್ಟು ವೀಡಿಯೋನ ಮಾಡ್ತಿದ್ರು. ತುಂಬಾ ಖುಷಿ ಆಗ್ತಿತ್ತು ನನಗೆ. ಆದರೆ ಅದನ್ನು ಅಲ್ಲಿ ನಾವು ತೋರ್ಸ್ಕೊಳಕ್ಕಾಗ್ತಿಲ್ಲ. ನಮ್ಮ ಮನೆಯವ್ರಿಗೆ ಈ ವಿಡಿಯೋ ಮೂಲಕ thanks ಹೇಳೋಕ್ಕೆ ಇಷ್ಟಪಡ್ತೀನಿ. ಇದುವರೆಗೂ ನಾನು ಏನೇ ಮಾಡ್ತೀನಿ ಅಂದರೂ ಬೇಡ ಅಂತ ಹೇಳಿಲ್ಲ. ಬೇಡದೇ ಇರೋ ಏನಾದರೂ ಹೇಳಿದ್ರೆ ನಾನು ಅದು ಈ ಥರ ಅಲ್ಲ ಈ ಥರ ಅಂತ ಹೇಳಿ ಅರ್ಥ ಮಾಡಿಸ್ತಾರೆ. ಈ ಮೊಬೈಲ್ನೂ ಅಷ್ಟೇ, ನಾನು ಯಾವತ್ತೋ ಒಂದಿನ ಇನ್ಸ್ಟಾಗ್ರಾಮ್ ರೀಲ್ಸ್ನ ತೋರಿಸ್ಬಿಟ್ಟು ಅವ್ರಿಗೆ ಹೇಳಿದ್ದು, ಈ ಥರ ನಾನು ಯಾವಾಗ ಓಪನ್ ಮಾಡೋದು ಅಂತ. ಅದನ್ನು ಅವರು ಮನಸ್ಸಲ್ಲಿ ಇಟ್ಕೊಂಡು ಇವು ಈ ಸಲ ನನ್ನ ಬರ್ತಡೇಗೆ ಇಷ್ಟು ಕಾಸ್ಟ್ಲಿ ಗಿಫ್ಟನ್ನು ಕೊಡ್ತಾರೆ ಅಂತ ನಾನು ನಿಜವಾಗ್ಲೂ ಅಂದ್ಕೊಂಡೇ ಇರಲಿಲ್ಲ. ನಮಗೂ ಕಮಿಟ್ಮೆಂಟ್ಸ್ ಎಲ್ಲ ಇದೆ ಸ್ವಲ್ಪ, ಹಂಗಂತ ಅದೆಲ್ಲದನ್ನು ಬ್ಯಾಲೆನ್ಸ್ ಮಾಡಿಕೊಂಡು ಇಷ್ಟು ಕಾಸ್ಟ್ಲಿ ಗಿಫ್ಟನ್ನು ಕೊಡ್ತಾರೆ ಅಂತ ನಾನು ನಿಜವಾಗ್ಲೂ ಎಕ್ಸ್ಪೆಕ್ಟೇ ಮಾಡಿರಲಿಲ್ಲ. ನಿಜವಾಗ್ಲೂ ತುಂಬಾ ಖುಷಿ ಆಯಿತು. ಆ ಆಪಲ್ ಸಿಂಬಲ್ ನೋಡೋದೇ ಒಂದು ಖುಷಿ.
ಅದು ಅಡ್ವಾನ್ಸ್ ಆಗಿ ಇನ್ನು ಒಂದಿನ ಮುಂಚೆನೇ ನನ್ನ ಕೈ ಸೇರಿದೆ ಮೊಬೈಲು. ನಿಜವಾಗ್ಲೂ ತುಂಬಾ ಖುಷಿ ಆಗ್ತಿದೆ. ಯಾರಿಗೆಲ್ಲ iphone ಇಷ್ಟ, ಯಾರಿಗೆ ತಾನೇ ಇಷ್ಟ ಇರಲ್ಲ ಅಲ್ವಾ? ಎಲ್ಲರಿಗೂ iPhoneನ ತಗೋಬೇಕು ಅಂತ ತುಂಬಾ ಆಸೆ ಇರುತ್ತೆ. ಅದೇ ಥರ ನನಗೂ ಇತ್ತು. ಇವತ್ತು ಅದು ಫುಲ್ಫಿಲ್ ಆಗಿದೆ. iPhone fifteen plus two fifty six G B mobile ನಾನು ತಗೊಂಡಿರೋದು. ಅದಕ್ಕೆ ಬ್ಯಾಕ್ ಕವರ್ ಕೂಡ ಅಲ್ಲೇ ಹಾಕಿ ಕೊಡ್ತಾರೆ. ಟ್ರಾನ್ಸ್ಪರೆಂಟ್ ತಗೊಳ್ಳಿ ಅಂದರು. ನನಗೆ ಟ್ರಾನ್ಸ್ಪರೆಂಟ್ ಅಷ್ಟೊಂದು ಇಷ್ಟ ಆಗಲಿಲ್ಲ. ಹಾಗಾಗಿ ನಾನು ಬೇರೆ ಕಲರ್ಸಲ್ಲಿ ನೋಡ್ತಿದ್ದೆ. ಪರ್ಪಲ್ ಕಲರ್ ಸಿಕ್ತು, ತುಂಬ ಚೆನ್ನಾಗಿತ್ತದು, ತುಂಬಾ ಇಷ್ಟ ಆಯಿತು. ಬ ಅದನ್ನು ಹಾಕಿ ನೋಡಿದ್ವಿ, ಅದು ಚೆನ್ನಾಗಿ ಕಾಣಿಸ್ತಿತ್ತು ಮೊಬೈಲ್ಗೆ. ಬಟ್ ಅದರಲ್ಲಿ ಕ್ಯಾಮ್ರಾ ಲೆನ್ಸ್ ಹತ್ರ ಕವರ್ ಆಗಿಬಿಟ್ಟಿತ್ತು ಮೊಬೈಲ್. ವೀಡಿಯೋ ಮತ್ತು ಫೋಟೋ ಎಲ್ಲ ಕ್ಲಿಯರಾಗಿ ಬರಲ್ಲ ಆ ಥರ ಇದ್ದರೆ ಅಂತ ಅವರೇ ಹೇಳಿದ್ರು. ಆಮೇಲೆ ಅಲ್ಲಿ ಬೇರೆದನ್ನು ಕೂಡ ಅವರೇ ಸೆಲೆಕ್ಟ್ ಮಾಡಿ ಕೊಟ್ಟರು. ಈ ಮೊಬೈಲಲ್ಲಿ ಚಾರ್ಜರ್ ಬರಲ್ಲ, ಬರೀ ಕೇಬಲ್ ಮಾತ್ರ ಕೊಟ್ಟಿರ್ತಾರೆ. ನಾವು ಅಡಾಪ್ಟರ್ನ ಕೂಡ ಪರ್ಚೇಸ್ ಮಾಡಬೇಕು. ಬೇರೆ ಮೊಬೈಲ್ಗಳದೆಲ್ಲ ಯೂಸ್ ಮಾಡಬಾರ್ದು ಅಂತ ಹೇಳಿದ್ರು. ಹಂಗಾಗಿ ಅದನ್ನು ಕೂಡ ಅದೇ ಶಾಪಲ್ಲೇ ತಗೊಂಡ್ವಿ. ಕೆಲವರೆಲ್ಲ ಹೇಳ್ತಾರೆ, ಈ ಥರ iphone ಎಲ್ಲ ಕಾಸ್ಟ್ಲಿ ಫೋನ್ಗಳನ್ನ ತಗೊಳ್ಬೇಕಾದ್ರೆ ಅದರದ್ದೇ ಆದಂಥ ಶೋರೂಮಲ್ಲೇ ತಗೋಬೇಕು, ಈ ಥರ ಲೋಕಲ್ ಶಾಪ್ಗಳೆಲ್ಲ ತಗೋಬಾರ್ದು ಅಂತ. ನಾನು ಕೂಡ ಯೂಟ್ಯೂಬಲ್ಲಿ ನೋಡಿಕೊಂಡು ವೀಡಿಯೋನ ಮೊಬೈಲ್ ಒರ್ಜಿನಲ್ಲ ಇಲ್ವಾ ಅಂತ ಎಲ್ಲ ಚೆಕ್ ಮಾಡಿದ್ದೀನಿ. ಹಂಡ್ರೆಡ್ ಪರ್ಸೆಂಟ್ ಒರ್ಜಿನಲ್ ಆಗೇ ಇದೆ. ಅಷ್ಟು ಧೈರ್ಯವಾಗಿ ಅಶ್ ಇಷ್ಟು ಕಾಸ್ಟ್ಲಿ ಫೋನ್ಗಳನ್ನ ಯಾರೂ ಮೋಸ ಎಲ್ಲ ಮಾಡೋಕ್ಕಾಗಲ್ಲ. ಆದಷ್ಟು ಹೈಯೆಸ್ಟ್ ಸೆಕ್ಯೂರಿಟಿ ಇರೋವಂಥ ಮೊಬೈಲು ಇದು ಅಂತಲೂ ಕೂಡ ಹೇಳ್ತಾರೆ. ನೋಡಿ, ಪರ್ಪಲ್ ಕೇಸು ತುಂಬ ಚೆನ್ನಾಗಿ ಕಾಣಿಸ್ತಿತ್ತು. ಬಟ್ ಮೇಲ್ಗಡೆ ಕ್ಯಾಮ್ರಾ ಲೆನ್ಸ್ ಹತ್ರ ಕ್ಲೋಸ್ ಆಗೋದ್ರಿಂದ ಅದು ನಿಮಗೆ ವೀಡಿಯೋ ಎಲ್ಲ ಕ್ಲಾರಿಟಿ ಬರಲ್ಲ ಅಂತ ಅವರೇ ಹೇಳಿದ್ರು. ಹಾಗೆ ಅಲ್ಲೇ ಸಿಮ್ ಎಲ್ಲ ಹಾಕಿ ಅವರೇ ಎಲ್ಲ ಸೆಟ್ಟಿಂಗ್ಸು ಕೂಡ ಎಲ್ಲ ಹೇಳ್ಕೊಟ್ರು. ಫಸ್ಟ್ ಟೈಮ್ ಯೂಸ್ ಮಾಡಬೇಕಾದ್ರೆ ಸ್ವಲ್ಪ ಕಷ್ಟ ಆಗುತ್ತೆ, ಆಮೇಲೆ ಅಭ್ಯಾಸ ಆಗುತ್ತೆ ಒಂದು ವಾರ ಹದಿನೈದು ದಿನ ಆದಮೇಲೆ ಅಂತಲೂ ಕೂಡ ಹೇಳಿದ್ರು. ಫೈನಲಾಗಿ ಈ ಒಂದು ಕೇಸ್ನ ಅವರೇ ಸೆಲೆಕ್ಟ್ ಮಾಡಿ ಹಾಕಿ ಕೊಟ್ಟರು. ಲೈಟ್ ಪಿಂಕಲ್ಲಿ ಮಿನಿ ಮೌಸ್ ಇತ್ತು, ಚೆನ್ನಾಗಿತ್ತು. ನಮ್ಮ ಕುಣಿಗಲ್ನವ್ರು ಯಾರಾದರೂ ಈ ವಿಡಿಯೋನ ನೋಡ್ತಾ ಇದ್ದರೆ ನಿಮಗೂ ಏನಾದರೂ ಈ ಥರ ಬ್ರ್ಯಾಂಡೆಡ್ ಫೋನ್ಗಳು ಯಾವ ಥರ ಬೇಕಾದರೂ ಫೋನ್ಗಳೆಲ್ಲ ಇಲ್ಲಿ ಸಿಗುತ್ತೆ. ಶಿವಶಕ್ತಿ ಮೊಬೈಲ್ಸ್ ಅಂದ್ಬಿಟ್ಟು ಸ್ಟಡ್ ಫಾರಮ್ ಆಪೋಸಿಟಲ್ಲಿ ಬೆಂಗಳೂರು ರೋಡಲ್ಲಿದೆ. ನೀವು ಕೂಡ ಅಲ್ಲಿ ಹೋಗಿ ತಗೋಬೋದು. ನಾನು ನನ್ನ ಖುಷಿಯಾಗಿ ನನ್ನ ಇಲ್ಲಿ ಸ್ಯಾಟಿಸ್ಫ್ಯಾಕ್ಷನ್ ಆಗಿರೋದ್ರಿಂದ ನಾನು ಹೇಳ್ತಾ ಇದ್ದೀನಿ, ಪ್ರಮೋಷನ್ ಅಂತ ಏನಲ್ಲ. ನಾನು ಖುಷಿಯಾಗಿದ್ದರಿಂದ ನೀವು ಕೂಡ ತಗೋಬೋದು ಅಂತ ಹೇಳ್ತಾ ಇದ್ದೀನಿ. ಅಲ್ಲಿಂದ ನಾನೀಗ ನನ್ನ ಫ್ರೆಂಡು, ನನ್ನ ಕಸ್ಟಮರು, ಹಾಗೆ ಈಗ ನನ್ನ ಸ್ಟೂಡೆಂಟ್ ಕೂಡ ಹೌದು. ಅವ್ರ ಮನೆಯಲ್ಲಿ ಸಾಯಿಬಾಬಾ ವ್ರತ ಮಾಡಿದ್ದೀವಿ ಇವತ್ತು. ಲಾಸ್ಟ್ ವಾರ ಪೂಜೆ ಮತ್ತು ಅರ್ಶಿನ ಕುಂಕುಮಕ್ಕೆ ಬನ್ನಿ ಅಂದ್ಬಿಟ್ಟು ಫೋನ್ ಮಾಡಿದರು. ಎರಡು ಸಲ ಫೋನ್ ಮಾಡಿದ್ರು. ಹಂಗಾಗಿ ನಮಗೆ ಪ್ರೀತಿ ಮತ್ತು ಮರ್ಯಾದೆ ಕೊಟ್ಟು ಕರೆಯೋರಿಗೆ ನಾವು ಕೂಡ ಹೋಗಬೇಕು ಅಂತ ಅನ್ನಿಸ್ತು. ಹಂಗಾಗಿ ಅವ್ರ ಮನೆಗೆ ಕುಂಕುಮಕ್ಕೆ ಹೋಗಿದ್ವಿ. ಅಲ್ಲಿ ಊಟನೂ ಕೂಡ ಆಯಿತು. ಮಾಡಲೇಬೇಕು ಅಂತ ತುಂಬಾ ಬಲವಂತ ಮಾಡಿದ್ರು. ಹಂಗಾಗಿ ಅಲ್ಲೇ ಊಟ ಮಾಡಿಕೊಂಡು ಅರ್ಶಿನ ಕುಂಕುಮ ಎಲ್ಲ ತಗೊಂಡು ಅಲ್ಲಿಂದ ನಾವು ಹೊರಟ್ವಿ. ಈ ವಿಡಿಯೋ ಇಷ್ಟೇ, ನಾನು ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ತುಂಬ ಖುಷಿಯಿಂದ ಇವತ್ತಿನ ವಿಡಿಯೋ ಎಂಡ್ ಮಾಡ್ತಾಯಿದ್ದೀನಿ. ಏನನ್ನಿಸ್ತು ನಿಮಗೆ ಅಂತ ಕಮೆಂಟಲ್ಲಿ ತಿಳಿಸಿ. ವಿಡಿಯೋ ಇಷ್ಟ ಆಗಿದೆ ಪ್ಲೀಸ್ ಒಂದು ಲೈಕ್ ಮಾಡಿ. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ಯಾರಾದರೂ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ. ಆಲ್ರೆಡಿ ಬರ್ತಡೇ ವಿಶಸ್ಗಳು ಬರ್ತಾ ಇದೆ. ನನ್ನ ಬರ್ತಡೇ ಇರೋದು ಇನ್ನು ಏಪ್ರಿಲ್ ಫೋರ್ಟೀನ್, ಅಂಬೇಡ್ಕರ್ ಜಯಂತಿ ದಿನ.
ಎಲ್ಲರಿಗೂ ಯಾರು ವಿಶ್ ಮಾಡಿದ್ದೀರಾ ಇದುವರೆಗೂ ಎಲ್ಲರಿಗೂ ಕೂಡ thank you so much ಹೇಳೋಕ್ಕೆ ಇಷ್ಟಪಡ್ತೀನಿ. ನಾನು ಮತ್ತೊಂದು ಒಳ್ಳೆ ವಿಡಿಯೋ ಜೊತೆ ಸಿಗ್ತೀನಿ. Take care, bye bye.